ಅಧ್ಯಾಯ ಮೂರು, ಶ್ಲೋಕ ಹತ್ತೊಂಬತ್ತು. ತಸ್ಮಾದಸಕ್ತ ಸತತಂ ತಸ್ಮಾದಸಕ್ತ ಸತತಂ ಕಾರ್ಯಂ ಕರ್ಮ ಸಮಾಚರ ಕಾರ್ಯಂ ಕರ್ಮ ಸಮಾಚರ ಅಸಕ್ತೋ ಹ್ಯಾಚರನ್ ಕರ್ಮ ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪೂರುಷಃ ಪರಮಾಪ್ನೋತಿ ಪೂರುಷಃ. ಹೇಳಿಕೊಡುವುದನ್ನು ಅನುಸರಿಸಿ. ತಸ್ಮಾದಸಕ್ತ ಸತತಂ ತಸ್ಮಾದಸಕ್ತ ಸತತಂ ಕಾರ್ಯಂ ಕರ್ಮ ಸಮಾಚರ ಕಾರ್ಯಂ ಕರ್ಮ ಸಮಾಚರ ಅಸಕ್ತೋ ಹ್ಯಾಚರನ್ ಕರ್ಮ ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪೂರುಷಃ ಪರಮಾಪ್ನೋತಿ ಪೂರುಷಃ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ತಸ್ಮಾದಸಕ್ತ ಸತತಂ ಕಾರ್ಯಂ ಕರ್ಮ ಸಮಾಚರ ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪೂರುಷಃ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಅರ್ಜುನ ತಾನು ಹೇಳಿರೋದನ್ನೆಲ್ಲ ನಂಬಲೇಬೇಕು ಮತ್ತು ಆಚರಿಸಲೇಬೇಕು ಅಂತ ಕೃಷ್ಣ ಒತ್ತಾಯಿಸುವವನಲ್ಲ. ಒತ್ತಾಯ ಪೂರ್ವಕವಾಗಿ ಇದನ್ನ ನೀನು ನಂಬಲೇಬೇಕು ಅಂತ ವೇದಾಂತ ಹೇಳೋದು ಇಲ್ಲ. ಪ್ರತಿಯೊಂದು ವಾಸ್ತವಿಕ ಹೇಳಿಕೆಯ ಹಿಂದೆ ತರ್ಕಬದ್ಧವಾದ ವಾದ ಸರಣಿ ಇದ್ದೇ ಇರುತ್ತೆ. ಇದುವರೆಗೆ ಕರ್ಮಚಕ್ರದ ವಿಷಯವಾಗಿ ಕೃಷ್ಣ ವಿವರಿಸಿದ್ದಾಯಿತು. ಆ ನಿರೂಪಣೆಯನ್ನ ವಿಸ್ತಾರವಾಗಿ ವಿವರಿಸಿದ ನಂತರ ಈಗ ಈ ಶ್ಲೋಕದಲ್ಲಿ ಕರ್ಮ ಮಾಡುವಂತೆ ಅರ್ಜುನನನ್ನ ಉತ್ತೇಜಿಸ್ತಾ ಕೃಷ್ಣ ತನ್ನ ಸಿದ್ಧಾಂತವನ್ನ ಪ್ರತಿಪಾದಿಸ್ತಿದ್ದಾನೆ. ಕ್ಷತ್ರಿಯನಿಗೆ ಧರ್ಮಕ್ಕಾಗಿ ಯುದ್ಧವನ್ನ ಮಾಡೋದು ನಿಯತ ಕರ್ಮ.
ಸಮಾಜಕ್ಕಾಗಿ, ರಾಷ್ಟ್ರದ ಪ್ರಜೆಯಾಗಿ ನೀನು ಕರ್ಮ ಮಾಡು. ಇಲ್ಲೂ ಸಹ ಕರ್ಮವನ್ನ ಮಾಡುವಾಗಲೆಲ್ಲ ಫಲಾಸಕ್ತಿಯನ್ನ ಬಿಟ್ಟು ಕೆಲಸ ಮಾಡು ಅಂತ ಎಚ್ಚರಿಕೆಯ ನುಡಿಯನ್ನ ಮತ್ತೆ ಮತ್ತೆ ಕೃಷ್ಣ ಹೇಳ್ತಾನೆ. ಫಲಾಸಕ್ತಿಯು ಮನಸ್ಸಿನಲ್ಲಿ ಮತ್ತೆ ಹೊಸ ವಾಸನೆಗಳನ್ನ ಉಂಟು ಮಾಡುತ್ತವೆ. ಯಾವಾಗ ಅನಾಸಕ್ತನಾಗಿ ಕರ್ಮವನ್ನ ಮಾಡುತ್ತಾನೆಯೋ ಆಗ ಅವನು ಬದ್ಧನಾಗೋದಿಲ್ಲ. ಕೇವಲ ಅನಾಸಕ್ತನಾಗಿ ತನ್ನ ಪಾಲಿಗೆ ಬಂದ ಕರ್ಮವನ್ನ ಮಾಡುತ್ತಿದ್ರೆ ಸಾಕು, ಅದರಿಂದ ಮುಕ್ತಿ ದೊರೆಯುತ್ತೆ ಅಂತಾನೆ ಭಗವಂತ. ತಸ್ಮಾತ್ ಅಂದ್ರೆ ಆದುದರಿಂದ, ಅಸಕ್ತಃ ಸತತಂ ಕಾರ್ಯಂ ಕರ್ಮ ಸಮಾಚರ. ಅಸಕ್ತಃ ಅಂದ್ರೆ ಅನಾಸಕ್ತನಾಗಿ, ಸತತಂ ಅಂದರೆ ನಿರಂತರವಾಗಿ, ಕಾರ್ಯಂ ಕರ್ತವ್ಯವೆಂದು, ಕರ್ಮ ಕರ್ಮವನ್ನು, ಸಮಾಚರ ಅಂದರೆ ಆಚರಿಸು. ಅಸಕ್ತನಾಗಿ ಯಾವಾಗಲೂ ನಿನ್ನ ಕರ್ತವ್ಯವನ್ನು ಮಾಡು. ಅಸಕ್ತನಾಗಿ ಅಂದರೆ ಸಂಘವನ್ನ ಬಿಟ್ಟು, ಕರ್ಮ ಫಲದಲ್ಲಿ ಆಸಕ್ತಿ ಇಲ್ಲದೆ, ನನಗೆ ಅದು ಬೇಕು ನನಗೆ ಇದು ಬೇಕು ಅನ್ನುವಂಥ ಧೋರಣೆ. ಇಂತಹ ಧೋರಣೆ ಇಂದ್ರಿಯಗಳ ಕಡುಬಯಕೆಯ ಒತ್ತಡ ಇಲ್ಲದಿದ್ದರೆ ಎಷ್ಟು ಬೇಕಾದರೂ ಕೆಲಸ ಮಾಡಬಹುದು. ಕರ್ತವ್ಯ ಅಂತ ಕರ್ಮವನ್ನ ಮಾಡಬೇಕು. ಅಸಕ್ತೋ ಹ್ಯಾಚರನ್ ಕರ್ಮ ಪರಂ ಆಪ್ನೋತಿ ಪುರುಷಃ. ಹಿ ಅಂದ್ರೆ ಖಂಡಿತವಾಗಿಯೂ, ಅಸಕ್ತಃ ಅನಾಸಕ್ತನಾಗಿ, ಪುರುಷಃ ಪುರುಷನು, ಕರ್ಮ ಕರ್ಮವನ್ನು, ಆಚರನ್ ಅಂದ್ರೆ ಆಚರಿಸುತ್ತಾ, ಪರಂ ಅಂದ್ರೆ ಪರಮೋನ್ನತನನ್ನು, ಆಪ್ನೋತಿ ಅಂದ್ರೆ ಹೊಂದುತ್ತಾನೆ. ಅಸಕ್ತನಾಗಿ ಕರ್ಮವನ್ನು ಮಾಡಿದವನು ಮೋಕ್ಷವನ್ನು ಹೊಂದುತ್ತಾನೆ. ಪರಂ ಆಪ್ನೋತಿ ಮೋಕ್ಷವನ್ನು ಹೊಂದುತ್ತಾನೆ ಇಲ್ಲಿ ಇದೇ ಜನ್ಮದಲ್ಲಿ. ಇದು ಗೀತೆಯು ಪುನಃ ಪುನಃ ಒತ್ತಿ ಹೇಳುವ ಬೋಧನೆ. ಇದಕ್ಕೆ ಹೀಗೆ ಹೇಳ್ತಾರೆ, ಅಸಕ್ತನಾಗಿರುವುದು ತುಂಬಾ ಕಷ್ಟ, ಆದರೆ ಹಾಗೆಂದು ನಾವು ಪ್ರಯತ್ನ ಮಾಡದಿರಬಾರದು. ಪ್ರಾರಂಭದಲ್ಲಿ ಅದು ಕಷ್ಟವಾಗಬಹುದು, ಆದರೆ ಮಾಡುತ್ತಾ ಮಾಡುತ್ತಾ ಅಸಕ್ತನಾಗಿ ನಿಮಗೆ ಕೆಲಸ ಮಾಡಲು ಸುಲಭ ಸಾಧ್ಯವಿರುವ ಕ್ಷೇತ್ರಗಳು ಗೊತ್ತಾಗುತ್ತಾ ಹೋಗುತ್ತವೆ. ಬಿಡದೆ ಸಾಧಿಸಿದರೆ ನಮ್ಮ ಬದುಕನ್ನು ಅಸಕ್ತ ಕೆಲಸದ ಧೋರಣೆಯಿಂದಲೇ ತುಂಬಿಬಿಡಬಹುದು. ಕೆಲಸ ನಡೆಯುತ್ತಿರುತ್ತದೆ, ಆದರೆ ನೀವು ಅದಕ್ಕೆ ಅಂಟಿಕೊಳ್ಳುವುದಿಲ್ಲ.
ನಾವು ಈ ರೀತಿಯ ಬೋಧನೆ ಕೇಳಿದಾಗ ಕೆಲವರು ಹೀಗೆ ಯೋಚಿಸ್ತಾರೆ, ಓಹೋ, ಇದು ನಮಗೆ ಅಸಾಧ್ಯ, ಸಾಧುಗಳಿಗೆ ಋಷಿಮುನಿಗಳಿಗೆ ಮಾತ್ರ ಸಾಧ್ಯ ಅಂತ. ಅದು ಯಾಕೆ ನಮಗೆ ಅಸಾಧ್ಯವಾಗಬೇಕು? ಗಾಂಧೀಜಿಯವರನ್ನ ಒಮ್ಮೆ ಹೀಗೆ ಕೇಳಲಾಯ್ತಂತೆ, ಜನರು ಅಹಿಂಸೆ ಸಾಧ್ಯವೇ ಇಲ್ಲ ಅಂತಾರಲ್ವಾ ಅಂತ. ಅದಕ್ಕೆ ಗಾಂಧೀಜಿಯವರು ಹೀಗೆ ಹೇಳ್ತಾರೆ, ಈ ಅದ್ಭುತವಾದ ವಿಜ್ಞಾನ ಯುಗದಲ್ಲಿ ಅದೆಷ್ಟೋ ಅಸಾಧ್ಯವೆಂದುಕೊಂಡಿದ್ದ ಸಂಗತಿಗಳು ಸಾಧ್ಯವಾಗಿವೆ, ಇದೇಕೆ ಸಾಧ್ಯವಾಗಬಾರದು ಅಂತ. ಮಾನವನ ಮನಸ್ಸಿನಲ್ಲಿ ಪ್ರಚಂಡ ಸಾಮರ್ಥ್ಯ ಇದೆ. ಓಹೋ, ನನಗೆ ಆಸಕ್ತಿಯನ್ನ ನಿಯಂತ್ರಿಸಲಾಗೋದಿಲ್ಲ, ಸಿಟ್ಟನ್ನ ತಡೆದುಕೊಳ್ಳೋಕ್ಕಾಗಲ್ಲ, ಇದನ್ನು ನಿಯಂತ್ರಿಸಲಾರೆ, ಅದನ್ನು ನಿಯಂತ್ರಿಸಲಾರೆ, ಇದು ಅಸಾಧ್ಯ ಅದು ಅಸಾಧ್ಯ ಅಂತ ಹೇಳಲೇಬೇಡಿ. ಯಾವುದೂ ಅಸಾಧ್ಯವಲ್ಲ. ಮಾನವನ ಮನಸ್ಸಿನಲ್ಲಿ ಪ್ರಚಂಡ ಸಾಮರ್ಥ್ಯ ಇದೆ. ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಕೊಳ್ಳಿ, ನೀವು ಅದನ್ನ ಸಾಧಿಸುತ್ತೀರಿ. ಆ ಸ್ಫೂರ್ತಿ ಬರಬೇಕು. ಆಗ ಮಾತ್ರ ಈ ಮಾತುಗಳೆಲ್ಲ ಮಾನವನ ಬದುಕಿನಲ್ಲಿ, ಕೆಲಸದಲ್ಲಿ ವಾಸ್ತವವಾಗಿಯೂ ಇಳಿದು ಬರುತ್ತೆ. ಆದ್ದರಿಂದ ಕೆಲವು ಕ್ಷೇತ್ರಗಳಲ್ಲಿ ನಾವು ಅಸಕ್ತ ಕಾರ್ಯವನ್ನ ಆರಂಭಿಸೋಣ, ನಂತರ ಅದನ್ನು ಇತರ ಕ್ಷೇತ್ರಗಳಿಗೂ ವಿಸ್ತರಿಸೋಣ. ಶ್ರೀಕೃಷ್ಣ ಇಲ್ಲಿ ಕೇವಲ ಕರ್ಮವನ್ನ ಹೇಳೋದಿಲ್ಲ. ಆ ಕರ್ಮ ಫಲಾಪೇಕ್ಷೆ ಇಲ್ಲದೆ ಮಾಡಿದ್ದಾಗಿರಬೇಕು, ಅದು ನಿಯತ ಕರ್ಮವಾಗಿರಬೇಕು. ಅದು ಹೀಗೆ ಇದ್ದರೆ ನೇರ ಇದರಿಂದಲೇ ಅವನಿಗೆ ಜ್ಞಾನ ಪ್ರಾಪ್ತವಾಗುತ್ತೆ, ಇದರಿಂದಲೇ ಅವನು ಮುಕ್ತನಾಗಿ ಹೋಗ್ತಾನೆ ಅಂತ ಹೇಳ್ತಾನೆ ಪರಮಾತ್ಮ. ಅರ್ಜುನ ತನ್ನ ಸ್ವಜನರನ್ನ ಭೀಷ್ಮ ದ್ರೋಣ ಮುಂತಾದವರನ್ನ ನೋಡಿ ತಾನೆ ಬಿಲ್ಲು ಬಾಣಗಳನ್ನ ಕೆಳಗಿಟ್ಟು ಯುದ್ಧ ಮಾಡೋಲ್ಲ ಅಂತ ಕುಳಿತುಕೊಂಡು ಬಿಟ್ಟಿದ್ದು. ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ನೀನು ಪರಿಣಾಮಗಳಿಗೆ ಅಂಟಿಕೊಳ್ಳದೆ, ಅಂದರೆ ಫಲಗಳಿಗೆ ಅಂಟಿಕೊಳ್ಳದೆ ಯುದ್ಧ ಮಾಡು ಅಂತ. ಆದುದರಿಂದ ಅಸಕ್ತನಾಗಿ ಯಾವಾಗಲೂ ಅವಶ್ಯಕವಾದ ಕರ್ಮವನ್ನು ಆಚರಿಸು. ಏಕೆಂದರೆ ಅಸಕ್ತನಾದ ಪುರುಷನು ಕರ್ಮವನ್ನು ಆಚರಿಸುತ್ತಾ ಮೋಕ್ಷವನ್ನು ಹೊಂದುತ್ತಾನೆ.